ಧನಲಕ್ಷ್ಮಿ ಸಹಕಾರ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಅದರ ಅದರ ಚುನಾವಣೆ ಪ್ರಯುಕ್ತ ನಾವು ಇಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ. ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ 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 ಮಾಡಲು, ಅದನ್ನು ಕಟ್ಟಲು ಮುಖ್ಯವಾಗಿ ಬಿ ಬಿ ರೆಡ್ಡಿ ಅವರ ಕಾರಣ. ಅವ್ರು ಕಟ್ಟಿದಲ್ಲಿ ಇವತ್ತು ರಾಮದುರ್ಗು ಇಷ್ಟೊಂದು ಅಭಿವೃದ್ಧಿ ಆಗೈತಿ. ಇವತ್ತು ಬೇರೆದವರು ನಾವು ಕಟ್ಟಿವಿ ನಾವು ಕಟ್ಟಿವಿ ಅಂತಾರ, ಅವರು ಸುಳ್ಳ ಸುಳ್ಳು ಅಪಪ್ರಚಾರ ಮಾಡತ್ತಾರ. ಇವತ್ತು ಸಕ್ಕರೆ ಫ್ಯಾಕ್ಟ್ರಿ ಇದ್ದಿದ್ದರಿಂದ ನಾವು ರಾಮದುರ್ಗ ಇವತ್ತು ಇಷ್ಟು ಮುಂದುವರೆದೈತಿ. ಇದು ರಾಮ್ ಶುಗರ್ ಫ್ಯಾಕ್ಟ್ರಿ ಕಟ್ಟಾಕ ಸೇರು ರೈತರು ಕೊಟ್ರ, ಎಲ್ಲರೂ ಕೊಟ್ರ. ಇವತ್ತು ಅವೆಲ್ಲರ ಸಹಾಯದಿಂದ ಇವತ್ತು ಈ ಒಂದು ಶುಗರ್ ಫ್ಯಾಕ್ಟ್ರಿ ಇವತ್ತು ಎಲ್ಲರಿಗೆ ಅನುಕೂಲ ಆಗೈತಿ. ಇವತ್ತು ಎಲ್ಲರೂ ಸೇರಿ ಈ ಪೆನಲ್ ಹಿರೇರೆಡ್ಡಿ ಅವ್ರ ಪೆನಲನ್ನು ಗೆಲ್ಸೋಣ, ಗೆಲ್ಲಿಸಿ ಮತ್ತು ಶುಗರ್ ಫ್ಯಾಕ್ಟ್ರಿಯನ್ನು ಇನ್ನಷ್ಟು ಅಭಿವೃದ್ಧಿ ಪಡಿಸೋಣ ಅಂತ ನಾ ಇಲ್ಲಿ ಹೇಳ್ತೇನೆ.
ಧನಲಕ್ಷ್ಮಿ ಷೇರುದಾರರಿಗೆ ತಮ್ಮಲ್ಲಿ ವಿನಂತಿ ಇರಿಸುವುದೇನೆಂದರೆ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅದರ ಚುನಾವಣೆ ಪ್ರಯುಕ್ತವಾಗಿ ಬರುವ ರವಿವಾರ ಹದಿನಾಲ್ಕನೇ ತಾರೀಕಂದು ಎಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ಶ್ರೀ ಬಿ ಬಿ ರೆಡ್ಡಿ ಅವರು, ಅಂದರೆ ಸಕ್ಕರೆ ಕಾರ್ಖಾನೆ ಆಗಲಿಕ್ಕೆ ಮೂರು ಕಾರಣಕರ್ತರು, ಸಂಸ್ಥಾಪಕ ಅಧ್ಯಕ್ಷರು, ಅವರ ಪೆನಲ್ಗೆ ದಯವಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಈಗ ಹಿಂದೆ ಆದಂಥ ಏನು ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಸರ್ಕಾರ ಎಲ್ಲರಿಗೂ ಮತದಾನ ಹಕ್ಕನ್ನು ಕೊಟ್ಟ ಅವಕಾಶ ಮಾಡಿಕೊಟ್ಟಿದೆ. ದಯವಿಟ್ಟು ಎಲ್ಲ ಷೇರುದಾರರು ತಮ್ಮ ಅಮೂಲ್ಯವಾದ ಮತವನ್ನು ಹಿರೇಹಟ್ಟಿ ಪೆನಲ್ಗೆ ಕೊಡಬೇಕನ್ನು ತಮ್ಮಲ್ಲಿ ಕಳಕಳಿಯನ್ನು ವಿನವಿಸ್ತೇನೆ.
ನಮಸ್ಕಾರ. ಇವತ್ತಿನ ದಿವಸ ಮಾನ್ಯ ದಿವಂಗತ ಬಿ ಬಿ ಹಿರೇರೆಡ್ಡಿ ಅಜ್ಜ ಅವರ ಧನಲಕ್ಷ್ಮಿ ಶುಗರ್ಸ್ ಕಾರ್ಖಾನೆಯ ಚುನಾವಣೆ ಅಂಗವಾಗಿ ರಾಮದುರ್ಗ ಶಹರದಲ್ಲಿ ಹಾಗೂ ಇನ್ನಿತರ ತಾಲೂಕುಗಳಲ್ಲಿ ಇಲೆಕ್ಷನ್ ಪ್ರಚಾರ ನಡೆಸ್ತಾ ಇದ್ದೆ ನಡೆಸ್ತಾ ಇದ್ದೇವೆ. ಆದುದರಿಂದ ತಾವು ರಾಮದುರ್ಗ ತಾಲೂಕಿನ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಷೇರುದಾರರಲ್ಲಿ ತಾವು ಅಭಿನಂದನೆ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಇವತ್ತು ಈ ಫ್ಯಾಕ್ಟ್ರಿ ನಡಿಲಿಕ್ಕೆ ಏನೈತಲ್ಲ ಮಾನ್ಯ ದಿವಂಗತ ಬಿ ಬಿ ಹಿರೇರೆಡ್ಡಿ ಅಜ್ಜವ್ರ ಕಾರಣ. ಅದಕ್ಕೆ ಏನೈತಲ್ಲ ಅವರು ಇವತ್ತು ಮಾಡಿದ್ದಕ್ಕೆ ಏನೈತಲ್ಲ ಇವತ್ತು ರಾಮದುರ್ಗ ತಾಲೂಕಿನ ರೈತರಾತು ಎಲ್ಲರೂ ಆತು. ಇವತ್ತಿನ ದಿವಸ ನಾವೆಲ್ಲರೂ ಅವ್ರಿದ ಹೆಸರ ಮೇಲೆ ಫ್ಯಾಕ್ಟ್ರಿ ಓಡಾಕತ್ತೈತಿ. ಈಗಿನವ್ರು ಏನಂತ ನಾವು ಮಾಡೀವಿ ನಾವು ಮಾಡೀವಿ ಅಂತಾರೆ, ಅವ್ರು ಏನೂ ಮಾಡಿಲ್ಲ. ಅವರೇ ಸಂಸ್ಥಾಪಕರು, ಅವರೇ ಇದನ್ನ ಇಪ್ಪತ್ತೈದು ವರ್ಷ ಲೀಸ್ ಕೊಟ್ಟಾರ. ಮತ್ತು ಮುಖ್ಯವಾಗಿ ಇವತ್ತಿನ ದಿವಸ ಎರಡು ಮೂರು ಇಲೆಕ್ಷನ್ ಆದರೂ ನಾಲ್ಕು ಸಾವಿರ ಓಟು ಇಲೆಕ್ಷನ್ ಮಾಡಿದ್ರು. ಇವತ್ತಿನ ದಿವಸ ಈ ಎಲ್ಲ ಸೇರಿದವರು, ಈ ಪೆನಲ್ದವ್ರು ಎಲ್ಲರೂ ಏನೈತಲ್ಲ ಅಲ್ಲಿ ಅಡ್ಡಾಡಿ ಎಲ್ಲ ಆಫೀಸರ್ಸಿಗೆ ಭೇಟಿಯಾಗಿ ಮತ್ತು ನಮ್ಮ ಶಾಸಕರು ಏನೈತಲ್ಲ ವಿಶೇಷ ಇದ್ರ ಮೇಲೆ ಏನೈತಲ್ಲ ಹತ್ತೊಂಬತ್ತು ಸಾವಿರದ ಚಿಲ್ಲರ್ ಎಲ್ಲ ಓಟಿನವರಿಗೂ ವೋಟಿಂಗ್ ಪವರ್ ಸಿಕ್ಕತ್ತೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಏನಂತಲ್ಲ ಹತ್ತೊಂಬತ್ತು ಸಾವಿರದ ಐದುನೂರು ಓಟ್ನವರು ಏನಂತಲ್ಲ ಇವತ್ತು ವೋಟಿಂಗ್ ಮಾಡಿ ಆ, ಮಾನ್ಯ ದಿವಂಗತ ಬಿ ಬಿ ಹಿರೇರೆಡ್ಡಿ ಅಜ್ಜವ್ರ ಪೆನಲಿಕ್ಕೆ ಬಹುಮತದಿಂದ ಆರಿಸಿ ತರಬೇಕಂತೇಳಿ ಎಲ್ಲರಿಗೂ ಮನವಿ ಮಾಡ್ಕೋತೀನಿ.